SRI SAMARTHA RAMADASA CHARITHRAE ಅಧ್ಯಾಯ 40. ಪಂಡಿತ್ ಸದಾಶಿವ ಶಾಸ್ತ್ರಿಗೆ ಸನ್ಮಾರ್ಗವನ್ನು ತೋರಿಸುವುದು, ದಲಿತನಿಗೆ ಮೋಕ್ಷ, ಮೂರ್ಖ ಲಕ್ಷಣಗಳು. ಸದಾಶಿವ ಶಾಸ್ತ್ರಿಗೆ ಸನ್ಮಾರ್ಗ ದರ್ಶನ. ಮರುದಿನ ಶ್ರೀ ನಿತ್ಯಾನಂದರು ಹೀಗೆ ಹೇಳತೊಡಗಿದರು. ವಿದ್ಯಾಸಾಗರನೇ, ಕಾಶಿಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಬಿರುದಾಂಕಿತನಾದ ಸದಾಶಿವಶಾಸ್ತ್ರಿ ಎಂಬ ಮಹಾಪಂಡಿತನೊಬ್ಬನಿದ್ದನು. ಚತುರ್ವೇದಗಳನ್ನು, ಷಡ್ಶಾಸ್ತ್ರಗಳನ್ನು, ಅನೇಕ ಪುರಾಣ ಇತಿಹಾಸಗಳನ್ನು ಕೂಲಂಕುಷವಾಗಿ ಕಲಿತಿದ್ದನು. ಈ ಪಾಂಡಿತ್ಯದಿಂದ ವಿದ್ಯಾಹಂಕಾರವು ಮನೆಮಾಡಿತು. ಕಾಶಿಯಲ್ಲಿನ ಪಂಡಿತರೆಲ್ಲರೂ ಶಾಸ್ತ್ರಿಗಳೇ, ನಿಮಗೆ ಎದುರು ನಿಲ್ಲಲಾರೆವು ಎಂದು ನಮಸ್ಕರಿಸಿದನು. ಆಗ ಆತನಿಗೆ ಮತ್ತಷ್ಟು ಗರ್ವವು ನೆತ್ತಿಗೇರಿತು. ಸೋತು ಹೋದವರಿಂದ ಸೋಲನ್ನೊಪ್ಪಿಕೊಂಡಿರುವಂತೆ ಜಯಪತ್ರಗಳನ್ನು ಪಡೆದುಕೊಳ್ಳುತ್ತಿದ್ದನು. ಈತನು ವಿತಂಡವಾದಿ. ಎಲ್ಲ ಕಡೆಯಲ್ಲೂ ಈತನೇ ಗೆಲ್ಲುತ್ತಿದ್ದ ಕಾರಣ ಒಂದು ಪ್ರತಿಜ್ಞೆಯನ್ನು ಮಾಡಿದನು. ನನ್ನನ್ನು ಯಾರಾದರೂ ಸೋಲಿಸಿದರೆ ಕತ್ತಿಯಿಂದ ನನ್ನ ನಾಲಿಗೆಯನ್ನು ಕುಯ್ದುಕೊಳ್ಳುತ್ತೇನೆ ಎಂದು ಒಂದು ಸಣ್ಣ ಕತ್ತಿಯನ್ನು ತನ್ನ ಯಜ್ಞೋಪವೀತಕ್ಕೆ ಕಟ್ಟಿಕೊಂಡು ದಿಗ್ವಿಜಯ ಯಾತ್ರೆಗೆ ಹೋಗುತ್ತಿದ್ದನು. ತನಗೆಷ್ಟು ಜಯಪತ್ರಗಳು ಲಭಿಸಿರುವುವೋ ಅಷ್ಟು ದೀವಟಿಗೆಗಳನ್ನು ತನ್ನ ಶಿಷ್ಯರಿಂದ ಹೊರಿಸಿಕೊಂಡು ಎಲ್ಲ ರಾಜ್ಯಗಳನ್ನೂ ಸುತ್ತುತ್ತಾ ಅಪಾರ ಧನವನ್ನು ಸಂಪಾದಿಸಿದನು. ಆದರೂ ತೃಪ್ತಿಯಿಲ್ಲ. ವಿಜಯಾಕಾಂಕ್ಷೆಯು ಮತ್ತಷ್ಟು ಬೆಳೆಯಿತು. ಎಲ್ಲಿಗೆ ಹೋದರೂ ಈತನ ಪ್ರತಿಜ್ಞೆಯನ್ನು ಕೇಳಿ ವಾದವನ್ನು ಮಾಡದೆಯೇ ಸೋಲನ್ನೊಪ್ಪಿಕೊಂಡು ಜಯಪತ್ರಗಳನ್ನು ಬರೆದುಕೊಡುತ್ತಿದ್ದರು. ಆ ವಿಧವಾಗಿ ಉತ್ತರ ಭಾರತದಲ್ಲಿನ ಪಂಡಿತರನ್ನು ಗೆದ್ದು ಇನ್ನು ದಕ್ಷಿಣ ಭಾರತದಲ್ಲಿಯೂ ಸಹ ಇಂತಹ ಸನ್ಮಾನಗಳನ್ನು ಪಡೆಯಬೇಕೆಂದುಕೊಂಡು ಶಿಷ್ಯ ಪ್ರಶಿಷ್ಯರ ಸಮೇತ ವಿಜಯಯಾತ್ರೆಗೆ ಹೊರಟರು. ಕರ್ನಾಟಕದ ಪ್ರಸಿದ್ಧ ಪಂಡಿತರಾದ ಗಂಗಾಭಟರು ಪ್ರಸ್ತುತ ಶಿವಾಜಿ ಮಹಾರಾಜರ ಸಂಸ್ಥಾನದಲ್ಲಿ ಆಸ್ಥಾನ ಪಂಡಿತರಾಗಿರುವರೆಂದು ತಿಳಿದುಕೊಂಡು ಮಹಾರಾಷ್ಟ್ರದ ರಾಯ್ಗಢವನ್ನು ಸೇರಿದರು. ಸದಾಶಿವಶಾಸ್ತ್ರಿಯು ತಾನು ಬರುತ್ತಿರುವ ವಿಷಯವನ್ನು ಅದರ ಕಾರಣವನ್ನೂ ಬರೆದು ಒಂದು ಪತ್ರವನ್ನು ಶಿವಾಜಿಯವರಿಗೆ ಕಳುಹಿಸಿದನು. ಅದರಲ್ಲಿ ತನ್ನನ್ನು ಸೋಲಿಸಿದರೆ ತನ್ನ ಬಳಿಯಿರುವ ಜಯಪತ್ರಗಳನ್ನು ಕೊಟ್ಟುಬಿಡುವನೆಂದು, ದೀವಟಿಗೆಗಳನ್ನು ಆರಿಸಿಬಿಡುವೆನೆಂದು, ನನ್ನ ನಾಲಿಗೆಯನ್ನು ಕತ್ತರಿಸಿಕೊಳ್ಳುವೆನೆಂಬ ಪ್ರತಿಜ್ಞೆಯನ್ನೂ ಬರೆದಿದ್ದನು. ಶಿವಾಜಿ ಮಹಾರಾಜರು ಅವರಿಗೆ ತಕ್ಕ ವಸತಿಯನ್ನು ಏರ್ಪಡಿಸಿದರು. ಅವರು ಬಂದ ನಂತರ ಎಲ್ಲ ಉಪಚಾರಗಳನ್ನೂ ಮಾಡಿಸಿದರು. ಮರುದಿನ ಸಭೆಯನ್ನು ಏರ್ಪಡಿಸುತ್ತೇವೆಂದು ಹೇಳಿದರು. ಗಂಗಾಭಟರಿಗೆ ವಿಷಯವನ್ನು ತಿಳಿಸಿದರು. ಅದನ್ನು ಕೇಳಿದೊಡನೆಯೇ ಗಂಗಾಭಟರು ಗಾಬರಿಯಾದರು. ಶ್ರೀ ಸದಾಶಿವಶಾಸ್ತ್ರಿಯು ವಿತಂಡವಾದಿ ಎಂಬ ವಿಷಯವು ಮೊದಲೇ ತಿಳಿದಿತ್ತು. ಆತನ ಜೊತೆ ವಾದಕ್ಕೆ ನಿಂತರೆ ಸೋಲು ನಿಶ್ಚಿತ. ಆದರೆ ಶಿವಾಜಿಯವರ ದರ್ಬಾರಿನಲ್ಲಿರುವ ಪಂಡಿತನು ಸೋತುಹೋದನೆಂಬ ಅಪಕೀರ್ತಿಯು ತನಗೇ ಅಲ್ಲದೆ ಮಹಾರಾಜರಿಗೂ ಸಂಭವಿಸುತ್ತದೆ ಎಂದು ತೀವ್ರವಾಗಿ ಆಲೋಚಿಸಿ ಒಂದು ನಿರ್ಣಯಕ್ಕೆ ಬಂದನು. ವಾಮನ ಪಂಡಿತನೆಂಬುವವನಿಗೆ ಇಂತಹ ವಿಜಯಾಕಾಂಕ್ಷೆಯಿತ್ತು. ಅವನು ಶ್ರೀ ಸಮರ್ಥರನ್ನು ಸೇರಿ ಅವರ ಮಾರ್ಗದರ್ಶನದೊಂದಿಗೆ ಪುನೀತನಾಗಿ ತಪಸ್ವಿಯಾದನು. ಆ ಗರ್ವಿಷ್ಠನನ್ನು ಹೇಗಾದರೂ ಶ್ರೀ ಸಮರ್ಥರ ಬಳಿಗೆ ಕರೆದುಕೊಂಡು ಹೋದರೆ ಈತನಿಗೆ ತಕ್ಕ ಬುದ್ಧಿಯನ್ನು ಹೇಳುವರು. ಆಗ ಅನೇಕ ಮಂದಿ ಪಂಡಿತರಿಗೆ ನೆಮ್ಮದಿಯುಂಟಾಗುವುದೆಂಬ ಆಲೋಚನೆಯು ಬಂದಿತು. ಕೂಡಲೇ ಶಿವಾಜಿಯವರಿಗೆ ತಿಳಿಸದೆಯೇ ಆ ರಾತ್ರಿಯಲ್ಲಿ ಸದಾಶಿವಶಾಸ್ತ್ರಿಯನ್ನು ಭೇಟಿಯಾದರು. ಆಗ ಶಿಷ್ಯರು ಪಾದಸೇವೆಯನ್ನು ಮಾಡುತ್ತಿದ್ದರೆ ಆ ಶಾಸ್ತ್ರಿಯು ಆನಂದದಿಂದ ತನ್ನ ಘನತೆಯನ್ನು ತಾನೇ ಹೊಗಳಿಕೊಳ್ಳುತ್ತಿದ್ದನು. ಗಂಗಾಭಟರು ಆತನ ಬಳಿಗೆ ಹೋಗಿ, ಸ್ವಾಮಿ ನಮಸ್ಕಾರಗಳು. ನನ್ನ ಹೆಸರು ಗಾಗಾಭಟ್ಟ. ನಾನಷ್ಟು ಪಂಡಿತನೇನಲ್ಲ. ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದಂತೆ ನನ್ನನ್ನು ಗೆದ್ದ ಜಯಪತ್ರವು ತಮಗೇನೂ ಉಪಯೋಗಕ್ಕೆ ಬರುವುದಿಲ್ಲ. ತಮ್ಮ ಮುಂದೆ ಕುಳಿತುಕೊಳ್ಳುವ ಅರ್ಹತೆಯೂ ನನಗಿಲ್ಲ ಎಂದ ಕೂಡಲೇ ಆ ಶಾಸ್ತ್ರಿಯು ವಿಕಟಾಟ್ಟಹಾಸವನ್ನು ಪ್ರದರ್ಶಿಸುತ್ತಾ, ಮತ್ತಿನ್ನೇನು, ನಾಳೆಯ ಸಭೆಯಲ್ಲಿ ಜಯಪತ್ರವನ್ನು ಬರೆದುಕೊಟ್ಟು ಬಿಡಿ, ನಾವು ಬೇರೆ ಕಡೆಗೆ ಹೋಗುತ್ತೇವೆ ಎಂದನು. ಅದೇ ಸ್ವಾಮಿ, ಹೇಗಾದರೂ ತಾವು ಬೇರೆ ಕಡೆಗೆ ಅಂದರೆ ನಿಮಗೆ ಸಮನಾದವರ ಬಳಿಗೆ ಹೋದರೆ ಚೆನ್ನಾಗಿರುತ್ತದೆಯಲ್ಲವೇ? ಸಜ್ಜನಗಡದಲ್ಲಿ ಶಿವಾಜಿಯವರ ಗುರುಗಳಿದ್ದಾರೆ, ನೀವು ಅವರ ಬಳಿಗೆ ಹೋಗಿರಿ. ತಾವು ಅವರನ್ನೇನಾದರೂ ಗೆದ್ದು ಬಿಟ್ಟರೆ ನಿಮ್ಮ ಖ್ಯಾತಿಯು ದಿಗಂತಗಳಲ್ಲಿ ವಿರಾಜಿಸುತ್ತದೆ. ಆದುದರಿಂದ ನಾಳೆ ಇಲ್ಲಿ ಸಭೆಯು ಬೇಡ, ನಾವೆಲ್ಲರೂ ಸಜ್ಜನಗಢಕ್ಕೇ ಹೋಗೋಣ ಎಂದು ಒಪ್ಪಿಸಿದರು. ಆ ಶಾಸ್ತ್ರಿಗೆ ಇನ್ನೂ ಆನಂದವಾಯಿತು. ಗಾಗಾಭಟ್ಟರು ಹೊರಟು ಹೋದರು. ಮರುದಿನ ಬೆಳಿಗ್ಗೆಯೇ ರಾಜರು ಸಭೆಯನ್ನು ಏರ್ಪಡಿಸಿದರು. ಎಲ್ಲರಿಗೂ ಉಚಿತಾಸನಗಳನ್ನು ಹಾಕಿದರು. ಭಟ್ಟಂಗಿಗಳು ಎಲ್ಲರನ್ನೂ ಸ್ವಾಗತಿಸಿದರು. ರಾಜರು, ಗಾಗಾಭಟರು, ಶಾಸ್ತ್ರಿ ಎಲ್ಲರೂ ಆಸೀನರಾದರು.
ಕೂಡಲೇ ಸದಾಶಿವಶಾಸ್ತ್ರಿಯು, ಮಹಾರಾಜರೇ, ನಾನು ಮಹಾಪಂಡಿತನು. ನನಗೆ ಸಮನಾದವರೊಂದಿಗೆ ವಾದವನ್ನು ಮಾಡುವೆನೇ ಹೊರತು ಇಂತಹ ಪಾಂಡಿತ್ಯವಿಲ್ಲದ ಅಂಜುಪುರುಕರೊಂದಿಗೆ ವಾದವನ್ನು ಮಾಡುವುದಿಲ್ಲ. ತಮ್ಮ ಗುರುಗಳನ್ನು ಆಹ್ವಾನಿಸಿರಿ, ನಂತರವೇ ವಾದ ಎಂದನು. ಮಹಾರಾಜರಿಗೆ ಆಶ್ಚರ್ಯವಾಯಿತು. ಶ್ರೀ ಸಮರ್ಥರು ಮಹಾತ್ಮರು, ಗುರುಗಳು ಇಂತಹ ವಾದವಿವಾದಗಳಿಗೆ ದೂರವಿರುವವರು. ಅವರು ಆತ್ಮದ್ರಷ್ಟರು. ಇಂತಹ ಕೀರ್ತಿ ಆಕಾಂಕ್ಷೆಯುಳ್ಳ ಪಂಡಿತನೊಂದಿಗೆ ವಾದವನ್ನು ಮಾಡಲು ಹೇಗೆ ಕೇಳುವುದು ಎಂದು ಆಲೋಚಿಸಿಕೊಂಡು, ಪಂಡಿತವರೇಣ್ಯರೇ, ನಮ್ಮ ಗುರುಗಳು ತಪಸ್ವಿ, ತ್ಯಾಗಪುರುಷರು, ಭಗವದ್ಭಕ್ತರು. ಇವರನ್ನು ಈ ವಾದ ಪ್ರತಿವಾದಗಳಿಗೆ ಆಹ್ವಾನಿಸುವುದು ಉಚಿತವಲ್ಲ. ಇದೇ ನನ್ನ ಅಭಿಪ್ರಾಯ. ಈ ಶಾಸ್ತ್ರಿಯು, ಮಹಾರಾಜರೇ, ಇದರಲ್ಲಿ ತಪ್ಪೇನಿದೆ? ನನ್ನಂತಹವನನ್ನು ಸೋಲಿಸಿದರೆ ಆ ಕೀರ್ತಿಯು ರಾಜ್ಯಕ್ಕೆ ಲಭಿಸುತ್ತದೆಯಲ್ಲವೇ? ನಿಮ್ಮ ಕೀರ್ತಿಯನ್ನು ಬೆಳೆಸಲು ಅವರು ಇಷ್ಟನ್ನೂ ಮಾಡಲಾರರೇ? ಸರ್ವಜ್ಞರೆಂದು, ತಪಸ್ವಿಗಳೆಂದು, ತ್ಯಾಗಪುರುಷರೆಂದು ತಾವೇ ಹೇಳಿರುವಿರಲ್ಲವೇ ಎಂದು ರಾಜರನ್ನು ಇಕ್ಕಟ್ಟಿಗೆ ಸಿಲುಕಿಸಿದನು. ಆಗ ಶಿವಾಜಿಯವರು, ಆದರೆ ನಾವೇ ಅವರ ಬಳಿಗೆ ಹೋಗಬೇಕು, ಅವರನ್ನು ಇಲ್ಲಿಗೆ ಕರೆಯಲಾಗುವುದಿಲ್ಲ ಎಂದರು. ಅದಕ್ಕೆ ಶಾಸ್ತ್ರಿಯು ಒಪ್ಪಿದನು. ಶಿವಾಜಿಯವರಿಗೆ ಏನೋ ಅಸಮಾಧಾನ. ಎಷ್ಟು ಸಲ ನನಗುಂಟಾದ ಸಮಸ್ಯೆಗಳನ್ನು ಪರಿಹರಿಸಿದವರು ಶ್ರೀ ಸಮರ್ಥರು. ನನಗೆ ಸ್ವಲ್ಪ ನೋವಾದರೂ ಅವರಿಗೆ ತಿಳಿಯುವುದು. ಈಗ ಈ ಸಮಸ್ಯೆಯನ್ನು ಅವರೇ ಪರಿಹರಿಸಬೇಕು ಎಂದು ಆಲೋಚಿಸಿ ಕೂಡಲೇ ವಿವರವಾಗಿ ಒಂದು ಪತ್ರವನ್ನು ಬರೆದು ಒಬ್ಬ ಸೈನಿಕನಿಗೆ ಕೊಟ್ಟು ತಕ್ಷಣ ಗುರುಗಳ ಬಳಿಗೆ ಕಳುಹಿಸಿದರು. ಶ್ರೀ ಸಮರ್ಥರು ಎಲ್ಲಿರುವರೋ ಏನೆನ್ನುವರೋ ಎಂಬ ಗೊಂದಲ. ಯುದ್ಧ ಸಂದರ್ಭಗಳಲ್ಲಿಯೂ ಇಷ್ಟು ಗೊಂದಲವಿರಲಿಲ್ಲ. ಗಾಗಾಭಟರು ಮಾತ್ರ ಈತನಿಗೆ ತಕ್ಕ ಶಾಸ್ತಿಯಾಗುವುದೆಂದುಕೊಂಡು ಹಾಯಾಗಿ ನಿದ್ರಿಸಿದರು. ಆ ಗುರುಗಳು ಎಲ್ಲೋ ಕಾಡು ಮೇಡುಗಳಲ್ಲಿರುವರಂತೆ. ಇರಲಿ, ಅವರ ಪಾಂಡಿತ್ಯವೂ ತಿಳಿಯುತ್ತದೆ ಎಂದುಕೊಂಡು ಶ್ರೀ ಸಮರ್ಥರನ್ನು ಸ್ಮರಿಸಿಕೊಳ್ಳುತ್ತಾ ನಿದ್ರಿಸಿದರು. ಪತ್ರವನ್ನು ತೆಗೆದುಕೊಂಡು ಹೋದ ಸೈನಿಕನು ಚಾಪಾಳ್ಮಠವನ್ನು ಸೇರಿ ಕಲ್ಯಾಣನಿಗೆ ಕೊಟ್ಟು ಹೊರಟು ಹೋದನು. ಆ ಪತ್ರವನ್ನು ತೆಗೆದುಕೊಂಡು ಕಲ್ಯಾಣನು ರಾಮ್ಘಳಿಗೆ ಹೋದನು. ಬೆಳಿಗ್ಗೆ ಶಿವಾಜಿಯವರು ಕುದುರೆಯ ಮೇಲೆಯೂ ಪಂಡಿತರ ಪಲ್ಲಕ್ಕಿಗಳಲ್ಲಿಯೂ ಹೊತ್ತೇರುವ ಸಮಯಕ್ಕೆ ಅಲ್ಲಿಗೆ ಬಂದರು. ಅಕ್ಕಾಬಾಯಿಯನ್ನು ವಿಚಾರಿಸಿ ವಿಷಯವನ್ನು ತಿಳಿದುಕೊಂಡು ಎಲ್ಲರೂ ರಾಮ್ಘಳಿಯನ್ನು ಸೇರಿಕೊಂಡರು. ಅದಕ್ಕೆ ಮೊದಲೇ ಕಲ್ಯಾಣನು ಗುರುಗಳಿಗೆ ವಿಷಯವನ್ನು ತಿಳಿಸುತ್ತಿದ್ದನು. ಅಷ್ಟರಲ್ಲಿ ಇವರ ಸದ್ದು ಗದ್ದಲವು ಕೇಳಿಸಿತು.
ಶ್ರೀ ಸಮರ್ಥರು ದಾರಿಯಲ್ಲಿಯೇ ಒಂದು ಬಂಡೆಯ ಮೇಲೆ ಕುಳಿತರು. ಅವರ ಮುಂದೆ ಕಲ್ಯಾಣನು ಕೈಗಳನ್ನು ಕಟ್ಟಿಕೊಂಡು ನಿಂತನು. ಶಿವಾಜಿಯವರು ದೂರದಿಂದಲೇ ಕುದುರೆಯನ್ನಿಳಿದು ನಡೆಯುತ್ತಾ ಗುರುಗಳ ಬಳಿಗೆ ಬಂದರು. ಶ್ರೀ ಸಮರ್ಥರು ಶಿವಾಜಿಯವರಿಗೆ ಕೇಳಿಸುವಂತೆಯೇ, ಕಲ್ಯಾಣ್, ಯಾರು ಬಂದರೋ ನೋಡು ಎಂದರು. ಗುರುದೇವರೇ, ಶಿವಾಜಿಯವರು ಬರುತ್ತಿದ್ದಾರೆ, ಜೊತೆಯಲ್ಲಿ ಯಾರೋ ಪಂಡಿತರು ಬರುತ್ತಿರುವಂತಿದೆ ಎಂದನು. ಶಿವಾಜಿಯವರು ಬಂದು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದರು. ಆಗ ಗಾಗಾಭಟರು ಪಲ್ಲಕ್ಕಿಯನ್ನು ಇಳಿದು ನಡೆಯುತ್ತಾ ಗುರುಗಳ ಬಳಿಗೆ ಬಂದು ನಮಸ್ಕರಿಸಿದರು. ಅಷ್ಟರಲ್ಲಿ ಸದಾಶಿವಶಾಸ್ತ್ರಿಯ ಪಲ್ಲಕ್ಕಿಯನ್ನು ಗುರುಗಳ ಬಳಿಗೇ ಹೊತ್ತು ತಂದರು. ಶಾಸ್ತ್ರಿಯು ಪಲ್ಲಕ್ಕಿಯಿಂದ ಇಳಿದು ಗುರುಗಳ ಮುಂದೆ ನಿಂತರು. ಶ್ರೀ ಸಮರ್ಥರು ಎದ್ದು ನಿಂತು ಕೈಗಳನ್ನು ಜೋಡಿಸಿ, ಶಾಸ್ತ್ರಿಗಳೇ, ನಮಸ್ಕಾರ ಎಂದರು. ಶಾಸ್ತ್ರಿಯು ಗಂಭೀರವಾಗಿ, ವಾದದಲ್ಲಿ ಸೋಲೋ ಗೆಲುವೋ ನಿಶ್ಚಯವಾದ ಮೇಲೆಯೇ ನಿಮಗೆ ನಮಸ್ಕಾರವೋ ಆಶೀರ್ವಾದವೋ ಮಾಡಬಲ್ಲೆ. ಅಲ್ಲಿಯವರೆಗೆ ಈ ನಮಸ್ಕಾರಗಳೊಂದಿಗೆ ನನಗೇನು ಕೆಲಸವಿಲ್ಲ. ಶ್ರೀ ಸಮರ್ಥರು ಮುಗುಳ್ನಗುತ್ತಾ, ಆರ್ಯರೇ, ತಾವು ಸಾಕ್ಷಾತ್ ಭೂಸುರರು. ನಿಮಗೆ ಮಾಡಿದ ನಮಸ್ಕಾರವು ವ್ಯರ್ಥವಾಗುವುದಿಲ್ಲ ಬಿಡಿ. ನಿಮ್ಮ ಆಶೀರ್ವಾದವು ನನಗೆ ಬಂದೇ ಬರುತ್ತದೆ ಎಂದರು. ಶಿವಾಜಿಯವರು ಒಳಗೊಳಗೆ ನೊಂದುಕೊಳ್ಳುತ್ತಿದ್ದರು. ಶ್ರೀ ಸಮರ್ಥರಿಗೆ ಎಲ್ಲವೂ ತಿಳಿದಿರುವುದೇ. ಗುರುಗಳು ಶಿವಾಜಿಯವರನ್ನು ಕುರಿತು, ಶಿವಾಬಾ, ನಮ್ಮ ಬಗ್ಗೆ ಪಂಡಿತರಿಗೆ ತಿಳಿಸಲಿಲ್ಲವೇ ಎಂದರು. ಆಗ ಆ ಪಂಡಿತನು ಗಂಭೀರವಾಗಿ, ವಾದ ಪ್ರತಿವಾದಗಳು ಮುಗಿಯುವವರೆಗೂ ನನಗೆ ಯಾವ ವಿಷಯಗಳೂ ಬೇಕಾಗಿಲ್ಲ ಎಂದರು. ಶ್ರೀ ಸಮರ್ಥರು, ಸ್ವಾಮಿ, ನಾನು ಶ್ರೀರಾಮನಾಮವನ್ನು ಜಪಿಸುತ್ತಾ ಕಾಡಿನಲ್ಲಿ ಅಲೆಯುವವನು. ನಮಗೆ ಸೋಲು ಗೆಲುವುಗಳೆಲ್ಲ ಅವಶ್ಯಕತೆಯಿಲ್ಲ. ಶ್ರೀರಾಮನಿಗೆ ದಾಸನು. ದಾಸನಿಗೆ ವೈಭವಗಳಿಂದ ಏನು ಕೆಲಸ? ತಾವು ಕೋಪಿಸಿಕೊಳ್ಳಬಾರದು ಎಂದರು. ಆ ಪಂಡಿತನು ಬಹಳ ಕೋಪದಿಂದ, ನಾನು ನಿಮ್ಮ ಬಳಿ ಬ್ರಹ್ಮಜ್ಞಾನವನ್ನು ಕಲಿಯಲು ಬಂದಿಲ್ಲ. ನಿಮ್ಮ ಮಾತುಗಳನ್ನು ವಿದ್ಯೆಯಿಲ್ಲದವರಿಗೆ, ಬುದ್ಧಿಯಿಲ್ಲದವರಿಗೆ ಹೇಳಿರಿ, ನಮಗಲ್ಲ ಎಂದರು. ಶ್ರೀ ಸಮರ್ಥರು ಪ್ರಶಾಂತರಾಗಿ, ಕಲ್ಯಾಣ್, ಪಂಡಿತರು ಏನನ್ನುತ್ತಿದ್ದಾರೆ ನಿನಗೇನಾದರೂ ಅರ್ಥವಾಯಿತೇ ಎಂದರು. ಕಲ್ಯಾಣನು ಕೈಗಳನ್ನು ಜೋಡಿಸಿ, ಗುರುಗಳೇ, ಇದು ಒಳ್ಳೆಯ ಮುಹೂರ್ತ, ಒಳ್ಳೆಯ ಅವಕಾಶ. ಪಾತ್ರೆಯೂ ಒಳ್ಳೆಯದೇ, ವಾಸನೆಗಳಿಂದ ಮುಚ್ಚಿಕೊಂಡಿದೆ, ಅದರಿಂದ ಬಿಡಿಸಬೇಕು ಎಂದನು. ಆ ಪಂಡಿತನು ತನ್ನೊಳಗೆ ತಾನು, ಭಲೆ, ಗುರುವಿಗೆ ತಕ್ಕ ಶಿಷ್ಯನೇ, ಒಬ್ಬರ ಮಾತಿಗೆ ಒಬ್ಬರ ಮಾತಿನ ಹೊಂದಿಕೆಯೇ ಇಲ್ಲ ಎಂದುಕೊಳ್ಳುತ್ತಿದ್ದನು.
ಶಾಸ್ತ್ರಿಯು ನಿಂತುಕೊಂಡೇ ಇದ್ದನು. ರಾಜನು ಗಾಗಾಭಟರು ಕೆಳಗೆ ಕುಳಿತಿದ್ದರು. ಸ್ವಲ್ಪ ದೂರದಲ್ಲಿ ಒಬ್ಬ ರೈತನು ಕಟ್ಟಿಗೆಯ ಹೊರೆಯನ್ನು ಹೊತ್ತುಕೊಂಡು ಹೋಗುತ್ತಿದ್ದನು. ಗುರುಗಳು ಆ ರೈತನ ಕಡೆಗೆ ನೋಡುತ್ತಾ, ಕಲ್ಯಾಣ್, ಆತನನ್ನು ಕರೆ ಎಂದರು. ಪಂಡಿತನು ನನ್ನನ್ನು ಇಲ್ಲಿ ನಿಲ್ಲಿಸಿರುವನು, ಒಂದು ಮರ್ಯಾದೆಯಿಲ್ಲ, ಗೌರವವಿಲ್ಲ. ಈಗ ಕಟ್ಟಿಗೆಯವನೊಂದಿಗೆ ಏನು ಕೆಲಸವೋ ಎಂದುಕೊಳ್ಳುತ್ತಿದ್ದನು. ಕಲ್ಯಾಣನು ಆತನನ್ನು ಕರೆದನು. ಆ ರೈತನು ಬಂದು, ಸ್ವಾಮಿ, ಇಷ್ಟು ಕಾಲಕ್ಕೆ ನನ್ನ ಮೇಲೆ ದಯೆಯುಂಟಾಯಿತೇ ತಂದೆ, ತಮಗಾಗಿ ನಾನು ಏನು ಮಾಡಬೇಕೋ ಹೇಳಿರಿ ಎನ್ನುತ್ತಾ ನಮಸ್ಕರಿಸಿ ನಿಂತನು. ಗುರುಗಳು ಯಾರು ನೀನು ಎಂದರು. ನಾನು ಅಂತ್ಯಜನು ಎಂದನು. ಕೂಡಲೇ ಕಲ್ಯಾಣನು ಈ ಕೋಲಿನಿಂದ ಮೂರು ಗೆರೆಗಳನ್ನು ಎಳೆ ಎಂದರು. ಕಲ್ಯಾಣನು ಹಾಗೆಯೇ ಮಾಡಿದನು. ಸದಾಶಿವಶಾಸ್ತ್ರಿಗೆ ಪಿತ್ತವು ನೆತ್ತಿಗೇರುತ್ತಿತ್ತು. ನನ್ನನ್ನು ನಿಲ್ಲಿಸಿ ಈತನು ಯಾರ ಜೊತೆಗೋ ಮಾತನಾಡುತ್ತಿರುವನು. ನಿಜವಾಗಿಯೂ ಈತನು ಕಾಡು ಮನುಷ್ಯನು. ಏನನ್ನಾದರೂ ಅನ್ನೋಣವೆಂದರೆ ಬಾಯಿ ಬರುತ್ತಿಲ್ಲ. ಆ ಮೂರು ಗೆರೆಗಳಲ್ಲಿ ಮೊದಲನೆಯ ಗೆರೆಯನ್ನು ದಾಟಿ ಬರುವಂತೆ ಆ ರೈತನಿಗೆ ಸೂಚಿಸಿದರು. ಆ ರೈತನು ಗೆರೆಯನ್ನು ದಾಟಿ ಬಂದನು. ಆಗ ಗುರುಗಳು ಆ ರೈತನನ್ನು ಕುರಿತು, ಯಾರು ನೀನು ಎಂದರು. ನಾನು ಶೂದ್ರನು ಎಂದನು. ಹಾಗೆಯೇ ಎರಡನೆಯ ಗೆರೆಯನ್ನು ದಾಟಿದ ನಂತರ ಕೇಳಿದರೆ ನಾನು ಬ್ರಾಹ್ಮಣನು ಎಂದನು. ಮೂರನೆಯ ಗೆರೆಯನ್ನು ದಾಟಿದ ನಂತರ ಕೇಳಿದರೆ ನಾನು ದಶಗ್ರಂಥಿ ಬ್ರಾಹ್ಮಣನು, ವಿದ್ವಾಂಸನು, 4 ವೇದಗಳನ್ನು 6 ಶಾಸ್ತ್ರಗಳನ್ನು ಕೂಲಂಕುಷವಾಗಿ ಬಲ್ಲ ಪಂಡಿತನು ಎಂದನು. ಸರಿ, ಈಗ ನಿನ್ನ ಪಾಂಡಿತ್ಯವನ್ನು ತೋರಿಸು. ಇಲ್ಲಿಗೆ ಒಬ್ಬ ಸತ್ಪಾತ್ರನಾದ ಪಂಡಿತರು ಬಂದಿರುವರು, ಅವರೊಂದಿಗೆ ವಾದಿಸು ಎಂದರು. ಆಹಾ, ನನ್ನ ಅದೃಷ್ಟ ಎನ್ನುತ್ತಾ ಮತ್ತೆ ಗುರುಗಳಿಗೆ ವಂದಿಸಿದನು. ಗುರುಗಳು ಆ ಶಾಸ್ತ್ರಿಯನ್ನು ನೋಡುತ್ತಾ ತಮ್ಮ ಪಾಂಡಿತ್ಯವನ್ನು ತೋರಿಸಿರಿ ಎಂದರು. ಶಾಸ್ತ್ರಿಯ ಪ್ರಶ್ನೆಗಳಿಗೆಲ್ಲಕ್ಕೂ ಶಾಸ್ತ್ರಾಧಾರಗಳನ್ನು ಕೊಡುತ್ತಾ ಉತ್ತರಿಸಿದನು. ಶಾಸ್ತ್ರಿಗೆ ಮುಖಭಂಗವಾಯಿತು. ಆವೇಶದಿಂದ ಆ ದೀಪಗಳನ್ನು ಆರಿಸಿದನು. ಕೂಡಲೇ ಸೊಂಟದಲ್ಲಿದ್ದ ಕತ್ತಿಯನ್ನು ತೆಗೆಯುತ್ತಿದ್ದರೆ ಶ್ರೀ ಸಮರ್ಥರು, ಕಲ್ಯಾಣ್, ಆ ಕತ್ತಿಯನ್ನು ಕಿತ್ತುಕೋ, ಆ ಬ್ರಾಹ್ಮಣನು ನಾಲಿಗೆಯನ್ನು ಕತ್ತರಿಸಿಕೊಳ್ಳುತ್ತಿದ್ದರೆ ನೋಡುತ್ತಾ ಸುಮ್ಮನಿರುವೆಯಾ ಎಂದರು. ಕಲ್ಯಾಣನು ಒಮ್ಮೆಲೆ ಜಿಗಿದು ಆ ಕತ್ತಿಯನ್ನು ಕಿತ್ತುಕೊಂಡನು. ಆ ರೈತನು, ಶಾಸ್ತ್ರಿಗಳೇ, ನಾನು ಪ್ರಶ್ನೆಗಳನ್ನು ಕೇಳುತ್ತೇನೆ, ಉತ್ತರಿಸಿರಿ ಎಂದನು. ಆ ಶಾಸ್ತ್ರಿಯು ತಲೆಯನ್ನೆತ್ತಿ ಮಾತನಾಡುವ ಸ್ಥಿತಿಯಲ್ಲಿರಲಿಲ್ಲ. ತಲೆಯನ್ನು ಬಗ್ಗಿಸಿಕೊಂಡಿದ್ದನು. ಶ್ರೀ ಸಮರ್ಥರು ಆ ಶಾಸ್ತ್ರಿಯನ್ನುದ್ದೇಶಿಸಿ, ಶಾಸ್ತ್ರಿಗಳೇ, ಯಾರ ನಾಲಿಗೆ ಯಾರು ಕಡಿಯುವವರು? ದೀಪಗಳನ್ನು ಆರಿಸಿದ ಮಾತ್ರಕ್ಕೆ ಕತ್ತಲೆಯು ಬಂತೇನು? ಬೆಳಗುತ್ತಿದ್ದರೆ ಹಗಲಿನಲ್ಲಿ ಅದರ ಪ್ರಯೋಜನವಾದರೂ ಏನು ಹೇಳಿರಿ? ನಿಮ್ಮಲ್ಲಿನ ಅಹಂಕಾರದಿಂದ ಹಗಲನ್ನು ಕತ್ತಲೆಯು ಆವರಿಸಿದೆ. ಜೀವನದಲ್ಲಿ ಬೆಳಕು ಯಾವಾಗ ಬರುತ್ತದೆ ಎಂದರೆ ಜ್ಞಾನೋದಯವಾದಾಗಲೇ ಎಂದು ತಮಗೆ ತಿಳಿಯದ ವಿಷಯವಲ್ಲ. ಈ ಕತ್ತಲೆ ಬೆಳಕು ಹೊರಗಿರುವಂತೆಯೇ ಒಳಗೂ ಇವೆ. ಬಾಹ್ಯ ವಿಷಯಗಳ ಸಂಬಂಧವು ಕಡಿದು ಹೋದಾಗ ಎಲ್ಲವೂ ಬೆಳಕೆ. ಆಗ ಒಳಗೆ ಹೊರಗೆ ಎಂಬ ವ್ಯತ್ಯಾಸವೇ ಇರುವುದಿಲ್ಲ. ಆ ಬೆಳಕಿಗೆ ಬೇರೆ ಯಾವ ಬೆಳಕೂ ಸಾಟಿಯಿಲ್ಲ. ಅದನ್ನು ಮೀರಿರುವುದು ಯಾವುದೂ ಇಲ್ಲ. ಈ ತಿಳುವಳಿಕೆಯೇ ಸ್ಪಷ್ಟವಾದುದು. ನಿಮ್ಮ ಮನಸ್ಸನ್ನು ಮಾತ್ರ ಮಥಿಸಿರಿ. ಈಗ ನಿಮ್ಮ ನಾಲಿಗೆಯಿಲ್ಲವೆಂದೇ ಭಾವಿಸಿರಿ. ಶ್ರೀರಾಮನಾಮಸ್ಮರಣೆಗೂ ಉಚ್ಚಾರಣೆಗೂ ಹೊರತು ಬೇರೆ ಯಾವುದಕ್ಕೂ ಉಪಯೋಗಿಸುವುದಿಲ್ಲವೆಂದು ಪ್ರತಿಜ್ಞೆಯನ್ನು ಮಾಡಿರಿ ಎಂದು ಬೋಧಿಸುತ್ತಿದ್ದರೆ ಆ ಶಾಸ್ತ್ರಿಗೆ ಕಣ್ಣೀರು ಸುರಿಯತೊಡಗಿತು. ಆಗ ಬುದ್ಧಿ ಬಂದವನಂತೆ ಪಾದಕ್ಕೆರಗಿ, ಗುರುದೇವರೇ, ಕ್ಷಮಿಸಿರಿ, ನನ್ನೊಳಗಿನ ಅಂಧಕಾರವನ್ನು ಅಳಿಸಿದ ತಮ್ಮ ಸಾಮರ್ಥ್ಯವನ್ನು ಏನೆಂದು ಕೀರ್ತಿಸಲಿ? ತಮ್ಮ ಆದೇಶವನ್ನು ಶಿರಸಾವಹಿಸುತ್ತೇನೆ, ರಾಮನಾಮದೊಂದಿಗೆ ಜೀವನವನ್ನು ಕಳೆಯುತ್ತೇನೆ ಎಂದು ಪ್ರತಿಜ್ಞೆಯನ್ನು ಮಾಡಿದನು. ಇದೆಲ್ಲವನ್ನೂ ನೋಡುತ್ತಿದ್ದ ಆ ರೈತನು, ಸ್ವಾಮಿ, ಇನ್ನು ನಾನೇನು ಮಾಡಬೇಕು ಎಂದನು. ಶ್ರೀ ಸಮರ್ಥರು, ನೀನು ಒಳ್ಳೆಯವನು, ಉತ್ತಮವಾದ ಸೇವೆಯನ್ನು ಮಾಡಿರುವೆ, ಇನ್ನು ಹೋಗಬಹುದು ಎಂದರು. ಗುರು ಮಹಾರಾಜರೇ, ತಮಗಿದು ನ್ಯಾಯವೇ? ತಾವು ಜಗದೋದ್ಧಾರಕರು. ತಮ್ಮ ಕೃಪಾದೃಷ್ಟಿಯಿಂದ ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದ ಮಾಧವಂ. ಮೂಕನು ವಾಚಾಲನಾಗುವನು, ಕುಂಟನು ಬೆಟ್ಟಗಳನ್ನು ಹತ್ತುವನು. ತಮ್ಮ ಕೃಪೆಯು ಅಸಾಧ್ಯವಾದುದನ್ನು ಸಾಧ್ಯವನ್ನಾಗಿ ಮಾಡುತ್ತದೆ. ನನ್ನನ್ನು ಹೀಗೆ ಹೊರಟು ಹೋಗುವಂತೆ ಹೇಳಿದರೆ ಹೇಗೆ? ಇದು ನಿಮ್ಮ ಕೀರ್ತಿಗೂ ಸಾಮರ್ಥ್ಯಕ್ಕೂ ಶೋಭಾಯಮಾನವಲ್ಲ ಅಲ್ಲವೇ ಎಂದನು. ಆತನು ಏನನ್ನು ಬಯಸುವನೆಂದು ಗುರುಗಳಿಗೆ ತಿಳಿಯಿತು. ಆದರೂ ಅವನಿಂದಲೇ ಹೇಳಿಸಬೇಕೆಂದುಕೊಂಡು, ಈಗ ನಿನಗೇನು ಬೇಕು? ನೋಡು, ಮಹಾರಾಜರು ಇಲ್ಲಿಯೇ ಇರುವರು. ನಿನಗೇನು ಬೇಕೋ ಕೇಳು, ಕೊಡಿಸುತ್ತೇನೆ ಎಂದರು. ಆ ರೈತನಿಗೆ ಪೂರ್ವಜನ್ಮದ ನೆನಪುಂಟಾಯಿತು.
ಸ್ವಾಮಿ, ನಾನು ಗಂಧರ್ವನು. ಒಂದು ದಿನ ಸ್ತ್ರೀ ಸಮೂಹದೊಂದಿಗೆ ವಿನೋದಯಾತ್ರೆಯನ್ನು ಮಾಡುತ್ತಾ ದೇವರ್ಷಿ ನಾರದರನ್ನು ಅವಮಾನಿಸಿದೆನು. ಅವರು ಕೋಪಗೊಂಡು 2 ಜನ್ಮಗಳು ಪಶುವಾಗಿಯೂ 3 ಜನ್ಮಗಳು ಮನುಷ್ಯನಾಗಿಯೂ ಜನ್ಮಿಸುವಂತೆ ಶಪಿಸಿದರು. ಪಶ್ಚಾತ್ತಾಪನಾಗಿ ಮಹಾತ್ಮರ ಸ್ಪರ್ಶದಿಂದ ಪುನೀತನಾಗುವಂತೆ ವರವನ್ನು ಕೋರಿದೆನು. ಮೊಟ್ಟಮೊದಲು ಜಗತ್ಪಾಲನೆಂಬ ರಾಜನ ಬಳಿ ಕುದುರೆಯಾಗಿದ್ದೆ. ನನ್ನ ಅದೃಷ್ಟವಶಾತ್ ಶಂಕರನ ಅವತಾರವಾದ ಮುಕುಂದನೆಂಬ ರಾಜನ ಸ್ಪರ್ಶದಿಂದ ಆ ಜನ್ಮವು ಮುಗಿಯಿತು. ನಂತರ ಕೋಣವಾಗಿ ಜನ್ಮಿಸಿದೆನು. ನಾರಾಯಣನ ಅವತಾರವಾದ ಶ್ರೀ ಜ್ಞಾನೇಶ್ವರ ಮಹಾರಾಜರ ಸ್ಪರ್ಶದಿಂದ ವೇದಗಳನ್ನು ಪಠಿಸಿ ಆ ಜನ್ಮವನ್ನು ಮುಗಿಸಿದೆನು. ನಂತರದ ಜನ್ಮದಲ್ಲಿ ವೇದ ಪಂಡಿತನಾದೆನು. ಪಂಡಿತನೆಂಬ ಅಹಂಕಾರಿಯಾದುದರಿಂದ ಮರುಜನ್ಮಗಳಲ್ಲಿ ಶೂದ್ರನಾಗಿಯೂ ಅಂತ್ಯಜನಾಗಿಯೂ ಜನ್ಮಿಸಿದೆನು. ಈಗ ತಮ್ಮ ದರ್ಶನದಿಂದ ನನ್ನ ನೀಚ ಜನ್ಮವನ್ನು ಪಾವನಗೊಳಿಸಿಕೊಂಡೆನು. ನನ್ನನ್ನು ವಿಮುಕ್ತನನ್ನಾಗಿ ಮಾಡುವ ಭಾರವೂ ತಮ್ಮದೇ ಎಂದು ವಿವರಿಸಿದನು. ಆಗ ಗುರುಗಳು, ಸರಿ, ಇನ್ನೇನು ಬೇಕೋ ಹೇಳು ಎಂದರು. ನಮ್ಮ ಜಾತಿಯವರಿಗೆ ನನ್ನ ಮೂಲಕ ಮಠದಿಂದ ಒಂದು ತೆಂಗಿನಕಾಯಿಯನ್ನು ಪ್ರಸಾದಿಸಿರಿ ಎಂದು ಬೇಡಿದನು. ಎಲ್ಲರೂ ಸೇರಿ ಚಾಪಾಳ್ ಮಠಕ್ಕೆ ಹೋದ ನಂತರ ಶ್ರೀ ಸಮರ್ಥರು ಶ್ರೀರಾಮನ ಪಾದಗಳ ಬಳಿಯಿಂದ ಒಂದು ತೆಂಗಿನಕಾಯಿಯನ್ನು ತಂದು ಆತನಿಗೆ ಪ್ರಸಾದವಾಗಿ ಕೊಟ್ಟರು. ನಂತರ ನಿನ್ನ ಸ್ವಸ್ಥಾನಕ್ಕೆ ನೀನು ಹೋಗು ಎಂದ ಕೂಡಲೇ ಆತನು ಅಲ್ಲಿಯೇ ಪ್ರಾಣವನ್ನು ಬಿಟ್ಟನು. ನಿನ್ನ ತೇಜಸ್ಸಿನಿಂದ ಮೇಲಕ್ಕೆ ಹೋದನು. ಆ ಶರೀರವನ್ನು ಆ ಪ್ರದೇಶದಲ್ಲಿಯೇ ಸಮಾಧಿ ಮಾಡಿ ಆತನ ಹೆಸರು ಬಾಹಿರೋಬಾ ಎಂದು ಕೆತ್ತಿಸಿದರು. ಪ್ರತಿ ವರ್ಷ ರಘುಪತಿಯ ರಥೋತ್ಸವದ ಮೊದಲ ದಿನ ಒಂದು ತೆಂಗಿನಕಾಯಿಯ ಪ್ರಸಾದವನ್ನು ಆತನ ಜಾತಿಯವರು ಪಡೆಯುತ್ತಿರುವರು. ಇದೆಲ್ಲವನ್ನೂ ನೋಡಿ ಸದಾಶಿವ ಶಾಸ್ತ್ರಿಯು ಅವಾಕ್ಕಾದನು. ನಂತರ ಆ ಶಾಸ್ತ್ರಿ ಮಂತ್ರೋಪದೇಶವನ್ನು ಮಾಡಲಾಗಿ ತನ್ನ ಸಮಸ್ತ ಐಶ್ವರ್ಯವನ್ನು ಎಲ್ಲರಿಗೂ ಹಂಚಿ ಸರ್ವಸಂಗ ಪರಿತ್ಯಾಗಿಯಾಗಿ ಕೆಲಕಾಲ ಶ್ರೀ ಸಮರ್ಥರ ಸೇವೆಯಲ್ಲಿದ್ದನು. ಆತನಿಗೆ ವಾಸುದೇವ ಗೋಸಾವಿ ಎಂದು ಹೆಸರಿಟ್ಟು ಕನ್ಹೇರಿ ಎಂಬ ಮಠಕ್ಕೆ ಅಧಿಪತಿಯಾಗಿರುವಂತೆ ಆದೇಶಿಸಿದರು. ವಿದ್ಯಾಸಾಗರನೇ ಸದಾಶಿವಶಾಸ್ತ್ರಿಗೆ ಸನ್ಮಾರ್ಗವನ್ನು ತೋರಿಸಿ ಶಿಷ್ಯ ಕೋಟಿಯಲ್ಲಿ ಸೇರಿಸಿಕೊಂಡರು. ಹೀಗೆ ಬೋಧಿಸಿದರು. ಸಾಧುಗಳೇ, ವಿದ್ಯಾವಂತರಿಗೂ ಪಂಡಿತರಿಗೂ ಮೂರ್ಖ ಲಕ್ಷಣಗಳಿಂದ ಅವರ ಪಾಂಡಿತ್ಯವು ಬೂದಿಯಲ್ಲಿ ಹಾಕಿದ ಪನ್ನೀರಿನಂತೆ ವ್ಯರ್ಥವಾಗುತ್ತದೆ. ನನ್ನ ಬೋಧೆಗಳನ್ನು ಕೇಳಿ ಅವರ ಲಕ್ಷಣಗಳನ್ನು ಸರಿಪಡಿಸಿಕೊಂಡರೆ ಮಹಾತ್ಮರಾಗಲು ಅವಕಾಶವಿರುವುದಲ್ಲವೇ? ಅದೇ ನನಗೆ ಸಂತೋಷವು. ಬಹಳಷ್ಟು ವಿದ್ಯೆಗಳನ್ನು ಕಲಿತು ಬುದ್ಧಿವಂತನಾಗಿ ಸ್ಪಷ್ಟವಾದ ಬ್ರಹ್ಮಜ್ಞಾನವನ್ನು ಬೋಧಿಸುವ ದಕ್ಷತೆಯುಳ್ಳವನ ಹೃದಯದಲ್ಲಿ ದುರಾಸೆ ದುರಾಭಿಮಾನಗಳು ಮನೆ ಮಾಡಿದರೆ ಅವನು ತಿಳಿದ ಮೂರ್ಖನು. ಮುಕ್ತಾವಸ್ಥೆಗೆ ದಾರಿಯನ್ನು ತೋರಿಸುವ ಸಗುಣ ಭಕ್ತಿಯನ್ನು, ಸ್ವಧರ್ಮವನ್ನು, ಸಾಧನೆಗಳನ್ನು, ಸ್ವವಂಶವನ್ನೂ ನಿಂದಿಸುವವನು ಮೂರ್ಖನು. ತನ್ನ ಜ್ಞಾನವೇ ಉತ್ತಮವೆಂದುಕೊಂಡು ಪರರ ದೋಷಗಳನ್ನು ಗಮನಿಸುವವನು ಪರಮ ಮೂರ್ಖನು. ಶಿಷ್ಯನು ಯಾವಾಗಲಾದರೂ ತಿಳಿದೋ ತಿಳಿಯದೆಯೋ ತಪ್ಪನ್ನು ಮಾಡಿ ಸಂಕಟದಲ್ಲಿ ಸಿಲುಕಿರುವಾಗ ಅವನನ್ನು ಚುಚ್ಚುಮಾತುಗಳಿಂದ ನೋಯಿಸುವವನು ಮೂರ್ಖನು, ಗುರು ಪದವಿಗೆ ಅನರ್ಹನು. ಕಪಟಿಯು ರಜ ತಮೋಗುಣಗಳಿಗೆ ಆದ್ಯತೆಯನ್ನು ಕೊಡುವವನು, ಕುಟಿಲ ಸ್ವಭಾವಿಯು, ತನ್ನನ್ನು ತಾನು ಹೊಗಳಿಕೊಳ್ಳುವವನೂ ಮೂರ್ಖನು. ಗ್ರಂಥಗಳನ್ನು ಕೂಲಂಕುಷವಾಗಿ ಓದಿ ತತ್ವವನ್ನು ತಿಳಿದುಕೊಳ್ಳದೆ ದೂಷಿಸುವವನು ಮೂರ್ಖನು. ಒಳ್ಳೆಯದನ್ನು ಕೆಟ್ಟದ್ದೆಂದು ಚಿತ್ರೀಕರಿಸುವವನು, ದುಷ್ಟ ಸ್ವಭಾವವುಳ್ಳವರನ್ನು ಒಳ್ಳೆಯವರೆಂದು ಭಾವಿಸಿ ದೂಷಿಸುವವನೂ ಮೂರ್ಖನು. ನ್ಯಾಯ ನೀತಿಗಳಲ್ಲಿ ಆತುರಪಡುವವನೂ ಮೂರ್ಖನು. ಅಧಿಕಾರ ಗರ್ವದಿಂದ ಮುಗ್ಧರನ್ನು ಹಿಂಸಿಸುವವನು, ಕಠಿಣ ವಚನಗಳಿಂದ ಬಾಧಿಸುವವನು, ಸಭೆಯಲ್ಲಿ ಪ್ರವಚನಗಳನ್ನೂ ಕೇಳದೆ ಗರ್ವಿಸುವವನೂ ಮೂರ್ಖನು. ತನ್ನ ಲೋಪವನ್ನು ತಿಳಿಯದವನು ಸಕಲ ವಿದ್ಯೆಗಳನ್ನು ಕಲಿತಿದ್ದರೂ ಇತರರಿಗೆ ಉಪಯೋಗಿಸದವನು, ಕುಲವನ್ನು ಅಪವಿತ್ರಗೊಳಿಸುವವನು, ವಿದ್ಯಾವಂತನಾಗಿದ್ದರೂ ಸದ್ವರ್ತನೆಯಿಲ್ಲದವನೂ ಮೂರ್ಖನು. ಭಕ್ತರನ್ನು ಅಪಹರಿಸುವವನು, ಪರಮಾರ್ಥವನ್ನು ತಿಳಿಯದೆ ಸ್ವಾರ್ಥಿಯು ಆಡಂಬರದ ಸ್ವಭಾವವುಳ್ಳವನು, ಪರರ ಆನಂದವನ್ನು ಕಂಡು ಅಸೂಯೆ ಪಡುವವನು, ಸಭೆಯಲ್ಲಿ ಶ್ರೋತರನ್ನು ಹೀಯಾಳಿಸುವವನೂ ಮೂರ್ಖನು. ಶಿಷ್ಯನು ವಿವೇಕಶೂನ್ಯನಾಗಿ ಮಾಡಬಾರದ ಕೆಲಸವನ್ನು ಮಾಡುತ್ತಿರುವಾಗ ಬುದ್ಧಿ ಹೇಳದಿರುವವನು, ಸ್ವಾರ್ಥದಿಂದ ಶಿಷ್ಯರನ್ನು ಪೀಡಿಸಿ ಧನವನ್ನು ಕೂಡಿಟ್ಟುಕೊಳ್ಳುವವನು, ಪರಮಾರ್ಥ ಭಾವನೆಯಿಲ್ಲದವನು ಎಷ್ಟು ವಿದ್ಯಾವಂತನಾದರೂ ಮೂರ್ಖನೇ. ತಾನು ಸ್ವತಃ ಅನುಭವಿಸಿದ ವಿಷಯಗಳನ್ನು ಇತರರಿಗೆ ಬೋಧಿಸುವವನು, ದೇವ ಬ್ರಾಹ್ಮಣರನ್ನು ದ್ವೇಷಿಸುವವನೂ ಮೂರ್ಖನು. ಶ್ರೋತರೇ, ಈ ಬೋಧೆಯನ್ನು ಕೇಳಿದಿರಲ್ಲವೇ? ಇಂತಹ ಅವಲಕ್ಷಣಗಳು ನಿಮ್ಮಲ್ಲಿದ್ದರೆ ಅವುಗಳನ್ನು ದೂರೀಕರಿಸಿಕೊಂಡು ಮಾನವರಾಗಿ ಈ ಭೂಮಿಯ ಮೇಲೆ ಏಕೆ ಹುಟ್ಟಿರುವಿರೋ ಅದರ ಗುರಿಯನ್ನು ಸೇರುವ ಪ್ರಯತ್ನವನ್ನು ಮಾಡಿರಿ. ಮುಮುಕ್ಷುಗಳಾಗಿರಿ. ವಿವೇಕ ವೈರಾಗ್ಯಗಳನ್ನು ಸಂಪಾದಿಸಿರಿ. ಶಾಸ್ತ್ರಿ, ಶಿವಾಜಿ, ಗಾಗಾ ಭಟರು ಚಾಪಾಳ್ ಮಠದಲ್ಲಿ ಗುರುಗಳೊಂದಿಗೆ 4 ದಿನಗಳಿದ್ದು ಗುರುಮಹಿಮೆಯನ್ನು ಕೊಂಡಾಡಿ ಹೊರಟು ಹೋದರು. ವಿದ್ಯಾಸಾಗರನೇ, ನೋಡಿದೆಯಾ, ಮಹಾಪುರುಷರಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಎಲ್ಲರೂ ಪೂರ್ವಜನ್ಮದ ಕರ್ಮ ಫಲವನ್ನು ತಪ್ಪದೇ ಅನುಭವಿಸಲೇಬೇಕು. ವೇದ, ಶಾಸ್ತ್ರ, ಪುರಾಣ, ಇತಿಹಾಸಗಳೆಲ್ಲವನ್ನೂ ಓದಿದವರು ಮಾಯಾಮೋಹಿತರಾಗಿ ದುರ್ಮಾರ್ಗಿಗಳಾಗುವರು. ಭಗವಂತನ ಮಾಯೆಯನ್ನು ದಾಟುವುದು ಅಷ್ಟು ಸುಲಭವಲ್ಲ. ಇದಕ್ಕೆ ಒಂದೇ ಮಾರ್ಗವು, ಈ ಮಾಯೆಯನ್ನು ದಾಟಿದ ಮಹಾತ್ಮರನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಅವರ ಸೇವೆಯನ್ನು ಮಾಡಿದರೆ ನಾವು ಮಾಯೆಯನ್ನು ದಾಟಬಲ್ಲೆವು ಎಂದು ನಿತ್ಯಾನಂದರು ವಿವರಿಸಿ ಜಯ ಜಯ ರಘುವೀರ ಸಮರ್ಥ ಎಂಬ ಜಯಘೋಷವನ್ನು ಮಾಡಿದರು. ಎಲ್ಲರೂ ದನಿಗೂಡಿಸಿದರು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇದು ವಿದ್ಯಾಸಾಗರ ಶ್ರೀ ನಿತ್ಯಾನಂದ ಯೋಗಿ ಸಂವಾದ ರೂಪವಾದ ಶ್ರೀ ದತ್ತಾತ್ರೇಯ ಸಂಪ್ರದಾಯ ಶಿಷ್ಯ ಪರಂಪರೆಯಲ್ಲಿನ ಶ್ರೀ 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 ಸ್ವಾಮಿ ವಿಠಲಾನಂದ ಸರಸ್ವತಿ ಮಹಾರಾಜ್ ವಿರಚಿತ ಶ್ರೀ ಸ್ವಾಮಿ ಸಮರ್ಥ ರಾಮದಾಸ ಚರಿತ್ರೆಯ 40ನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶಾಂತಿ ಶಾಂತಿ ಶಾಂತಿ.